ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತಿನೊಂದು ಉಪ್ಪಿನಕಾಯಿ ತೊಗೊಂಬಂದನು. ನಿನ್ನೆ ನಾನು ಅಡುಗೆ ಒಳಗೆ ಒಂದು ಉಪ್ಪಿನಕಾಯಿ ಹೇಳಿದ್ನಿ. ಅದು ಯಾವ ಉಪ್ಪಿನಕಾಯಿ ಹೇಳಂತ ಹೇಳಿ, ಮೆಕ್ಕಿಕಾಯಿ ಉಪ್ಪಿನಕಾಯಿದ. ಈ ರೀತಿ ಇವು ಮೆಕ್ಕಿಕಾಯಿ ನಮ್ಮ ಹಿತ್ತಲೊಳಗೆ ಒಂದು ಇಟ್ಬಳ್ಳಿ ಹುಪ್ಪಿ ಹುಟ್ಟಿತ್ತು, ಅದ್ರೊಳಗೆ ಆಗಿದ್ದು ಇವು ಮೆಕ್ಕಿಕಾಯಿ. ಅವನು ತೊಗೊಂಬಂದು ಕೊಕೊಂಬಂದು ಕಾಸ ಒಂದು ಎರಡು ತಾಸು ಉಪ್ಪಿನ ನೀರಾಗ ನೆನೆ ಇಡ್ಬೇಕು ಅವನ್ನ. ಅದನ್ನ ನೆನೆ ಇಟ್ರೆ ಕಹಿ ಅಂಶ ಹೋಕ್ಕೈತಂತೆ ಕಾಸ ಅವ್ನ ನೆನೆ ಇಡಬೇಕು. ಇಟ್ಟಿಂದ ಎರಡು ತಾಸು ಆದಿಂದ ಅವನ ಹೆಂಚೆ ತೊಳಿಬೇಕು ಅವನ್ನ. ಅವನ ಒಂದು ಸ್ವಲ್ಪ ತೊಳೆದ ಕಾಸ ಒಂದು ಕಾಟನ್ ಅರ್ವಿ ಒಳಗೆ ಆರ ಹಾಕ್ಬೇಕು ಇವನ್ನ. ಇವು ಆ ನೀರಿನ ಅಂಶ ಆರೋ ಮಾಟ ಇವನ್ ಕ ಹಿಂಗೆ ಆರಿ ಬಿಡಬೇಕು. ಅಂದ್ರೆ ಒಂದು ಮೂರು ನಾಲ್ಕು ತಾಸರ ಇವನ್ನ ನೀರಿನ ಅಂಶ ಆರೋ ಮಾಟ ಕಾಸ ಹಿಂಗೆ ಆರಿ ಇಟ್ಟು ಬಿಡಬೇಕು. ಒಂದು ಅರ್ವಿ ಮುಚ್ಚಿ ಕಾಸ ಇದನ್ನು ಆರಿಟ್ಟಿದ್ನಿ ನಾ. ಇವ ಕಹಿ ಅಂಶ ಭಾಳ ಇರ್ತೈತಿ ಇದ್ರೊಳಗೆ. ಇವನ್ನ ಆದಷ್ಟು ಸಂತಿ ಒಳಗದು ಬಂದಿರ್ತಾವು, ತೊಗೋಬೇಕು. ದೊಡ್ಡನ್ನ ನೋಡಿ ತೊಗೋಬೇಕು. ನಾನು ಇದ್ರೊಳಗೆ ಒಂದು ಸ್ವಲ್ಪ ಸಣ್ಣನು ಇದ್ದು ನಾನು ಹಂಗೆ ತಗೋ ಕೋಕೊಂಡೆ ಅವನ್ನ. ಆದ್ರೆ ದೊಡ್ಡ ದೊಡ್ಡ ಎಷ್ಟು ತೊಗೋತೇವಲ್ಲ ನಾವು ಸ ಆರಿಶ್ ಕಾಸ, ಅಷ್ಟು ಭಾಳ ಕಹಿ ಇರಂಗಿಲ್ಲ. ಇವು ಎಳಿವಿದ್ರೆ ಒಂದು ಸ್ವಲ್ಪ ಕಹಿ ಇರ್ತಾವು. ಇದಕ್ಕೊಂದು ಮಸಾಲೆ ಪುಡಿ ಮಾಡ್ಕೋತೇನೆ ನೋಡ್ರಿ ನಾನು. ಇದಕ್ಕೆ ಕೊತ್ತಂಬರಿ ಕಾಳು, ಮೆಣ್ಸಿನ ಕಾಳು ಮತ್ತೊಂದು ಸ್ವಲ್ಪ ಜೀರಿಗೆ, ಇವನ್ನಿಷ್ಟನ್ನು ಒಂದೊಂದು ಚಮಚದಷ್ಟು ತೊಗೊಂಡು ಕಾಸ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಬೆಚ್ಚಗೆ ಮಾಡ್ಕೊಂಡು ಕಾಸ ಇದನ್ನು ಪೌಡ್ರು ಮಾಡ್ಕೋಬೇಕು. ಒಂದು ಸ್ವಲ್ಪ ಸಾಸ್ಮಿನೂ ಹಾಕಿದ್ದೆ ನಾನು. ಅವನು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳಕ್ಕೆ ಒಂದು ಒಂದು ಸೀಸೆ ಇದ್ದಿಲ್ಲ, ಅದ್ರ ಸಂಬಂಧ ನಾನು ಅವನ ಒಮ್ಮೆ ಎಲ್ಲ ಹುರಿದ ಕಾಸ ಪುಡಿ ಮಾಡ್ಕೊಂಡನು. ಒಂದು ಚಮಚೆ ಒಂದು ಎರಡು ಚಮಚದಷ್ಟು ಎಣ್ಣೆ ಕಾಶ್ ಕಾಸ ಅದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕಿ ಕಾಸ ಇಟ್ಟು ಬಿಡ್ಬೇಕು ಇದನ್ನು ಆರಾಕ. ಅದನ್ನು ಪುಡಿ ಮಾಡಿ ಇಟ್ಕೊಂಡು ಕಾಸ ಇದಕ್ಕೆ ನಾವು ಆರಿರ್ತಾವಲ್ಲ ಮೆಕ್ಕಿಕಾಯಿ, ಅವಕ್ಕೆ ಒಂದು ಸ್ವಲ್ಪ ಊಟನ ಉಪ್ಪು, ಆಮೇಲೆ ಖಾರ, ಅರಿಶಿನ, ಆಮೇಲೆ ಒಂದು ಸ್ವಲ್ಪ ಚಾಕಕ್ಕೂ ಸಕ್ಕರೆ ಹಾಕಿದೆ ನಾನು. ಇವನ್ನೆಲ್ಲ ಹಾಕಿ ಕಾಸ ಮತ್ತು ಇದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ ಹೆಂಚಿಟ್ಕೊಂಡನು. ನೀವು ಬೇಕಾರೆ ಇಂಗ್ಲೀಷ್ ಗಜ್ರಿ ಇದ್ರೂ ಕೂಡಿಸ್ಬೋದು, ಇದಕ್ಕೆ ಟೇಸ್ಟ್ ಆಗ್ತಾವು. ನಾನು ಲಿಂಬೆಯನ್ನು ಒಂದು ಅಷ್ಟ ಒಂದೇ ಹಿಂಡಿದನು. ಒಂದು ಭಾಳ ಅಷ್ಟಿದ್ರೆ ಹೆಚ್ಚಿಗೆ ಹಿಂಡ್ರಿ. ಇವಾಗ ಸ್ವಲ್ಪ ಕ್ವಾಂಟಿಟಿ ಐತೆ, ನಾನು ನಾನು ಒಂದು ಲಿಂಬೆಹಣ್ಣು ಹೆಂಚಿದ ಹಿಂಡಿದನು ಅದಕ್ಕೆ. ಇದು ಒಂದು ಸ್ವಲ್ಪ ಹುಳುಳುಗ ಟೇಸ್ಟ್ ಆಗ್ತೈತಿ. ಒಬ್ಬೊಬ್ರು ಹೆಂಚು ಹಾಕೋರು ಇಷ್ಟಪಡೋರು ಇದ್ರೆ ಹಂಗೆ ಹೆಂಚು ಹೋಳುನು ಹಾಕ್ಬೋದು ಇದಕ್ಕೆ. ಇವನ್ನಷ್ಟನ್ನು ಖಾರ ಉಪ್ಪು ಎಲ್ಲ ಹಾಕಿದ್ದಿಂದ ಅದು ಮಸಾಲೆ ಪೌಡ್ರ್ ಏನು ಮಾಡ್ಕೊಂಡಿರ್ತಲ್ಲ ಅದನ್ನು ಒಂದು ಎರಡು ಚಮಚ ಹಾಕಿದೆ ನಾನು. ಭಾಳ ಆದ್ರೆ ಒಂದು ಸ್ವಲ್ಪ ತೆಗೆದು ಇಟ್ಕೋರಿ, ಮತ್ತು ಯಾವಾಗಾರು ಉಪ್ಪಿನಕಾಯಿ ಹಾಕುವ ಬೇಕಾಕತಿ. ಈ ರೀತಿ ಗಲೀಶ್ ಇವನ್ನ ಒಂದು ಪ್ಲೇಟ್ ಮುಚ್ಚ ಒಂದು ದಿವ್ಸ ಇಡಬೇಕು ಇದನ್ನು. ಅಂದರೆ ಇವನ್ನ ಅವತ್ತು ಅದ ಕೂಡಲೇ ತಿನ್ನಕ್ಕೆ ಚಲೋ ಆಗೋದಿಲ್ಲ. ಒಂದು ದಿವ್ಸ ಇಟ್ಟಿಂದ ನಿಮಗೆ ಮಾರನೇ ದಿವ್ಸ ಟೇಸ್ಟ್ ಹತ್ತೈತಿ. ಈಗ ಇದು ಮೆಕ್ಕಿಕಾಯ್ದು ಸೀಸನ್. ಈಗ ಇವನ್ನ ಈಗ ಸಂತೆ ಒಳಗೆ ಎಲ್ಲ ಕಡೆ ಬರ್ತಾವು. ಮತ್ತು ಇದು ಹೊಳ್ಳೆ ಹೊಳ್ಳೆ ಸಿಗಂಗಿಲ್ಲ ಇವ ಬೇಕಾದಾಗ. ಇವನ್ನ ಈ ಈ ಸೀಸನ್ ಇರ್ತೈತಿ. ಇವಾಗ ಹಾಕೊಂಡು ಕಾಸ ಅವನ್ನ ತಿನ್ರಿ ಎಲ್ಲರೂ. ಆಮೇಲೆ ಕಾಶ್ ಎಣ್ಣೆ ಇರ್ತೈತಲ್ಲ, ಅದನ್ನ ಆರಿದ್ದಿಂದ ಅದಕ್ಕೆ
ಎಣ್ಣೆ ಹಾಕಿ ಕಲಿಸಿಡಬೇಕು ಅದನ್ನು. ಇವನು ವರ್ಷವಿಡೀನು ಇಟ್ಟು ತಿನ್ನಬಹುದು.
ಮತ್ತು ರುಚಿ ಮಾತ್ರ ಭಾಳ ಟೇಸ್ಟ್ ಆಗಿತ್ತು. ನೀನು ಒಂದು ದಿವ್ಸ ಇಟ್ಟು ತಿನ್ಬೇಕು ಇವನ್ನ. ಅದಕ್ಕೆ ನಾನು ನಿನ್ನೆ ರೊಟ್ಟಿ ಮಾಡಿದ್ನೆಲ್ಲ, ಅವಾಗ ಹಚ್ಕೊಂಡು ತಿನ್ನಾಕಂತೆ ಕಾಸು ಚಲೋ ಆಗ್ತಾವಂತೆ ಕಾಸ ಹಚ್ಕೊಂಡಿನಿ, ಟೇಸ್ಟ್ ಮಾಡಿದ್ನಿ, ಭಾಳ ಟೇಸ್ಟ್ ಆಗಿದ್ದು. ಈ ರೀತಿ ಉಪ್ಪಿನಕಾಯಿ ನೀವು ಮನ್ಯಾಗ ಮಾಡ್ಕೊಂಡು ತಿಂದು ನೋಡ್ರಿ, ಹೆಂಗಾಗಿದ್ದು ಅಂತ ಮೆಸೇಜ್ ಮೂಲಕ ತಿಳಿಸ್ರಿ. ನನ್ನ ಎಲ್ಲ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತ್ತಾವ ಅಂತ ತಿಳ್ಕೊಂಡು ನಾನು ಎಲ್ಲರೂ ಒಳ್ಳೆ ಒಳ್ಳೆ ಕಮೆಂಟ್ಸ್ ಮೂಲಕ ನನಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತೀರಿ. ತುಂಬ ಧನ್ಯವಾದಗಳು. ಇದೇ ರೀತಿ ನನಗೆಲ್ಲರೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಮತ್ತು ಇದೇ ಕೂಡಲೇ ನನ್ನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank.